ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರ ಬಂಧನದ ವಿಚಾರ, ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀ ಬಿ ಎಲ್ ಸಂತೋಷ್ ಅವರ ಬಗ್ಗೆ ಕೆಲವು ಅಸಂಬದ್ಧ ಎನ್ನಿಸುವ ಮತ್ತು ಸಾರ್ವಜನಿಕವಾಗಿ ಅಸಹ್ಯಕರವಾದಂಥ ಕೆಲವು ಶಬ್ದಗಳನ್ನು ಪ್ರಯೋಗಿಸಿ ಟೀಕೆಯನ್ನು ಮಾಡಿದ್ದಾರೆ. ಮಾನಹಾನಿಯಾಗಿ ಆಗಿ ಯಾರ ವ್ಯಕ್ತಿಯ ಬಗ್ಗೆ ಮಾತಾಡಿದ್ದಾರೆ, ಆ ವ್ಯಕ್ತಿ ದೂರನ್ನು ಕೊಟ್ಟಿಲ್ಲ, ಅವರ ಮಗ ಕೊಟ್ಟಿಲ್ಲ, ಅವರ ಅಣ್ಣ ಕೊಟ್ಟಿಲ್ಲ, ಅವರ ಕುಟುಂಬಸ್ಥರು ಕೊಟ್ಟಿಲ್ಲ. ಹಾಗಾದ್ರೆ ಇದೇ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ನಮ್ದೊಂದು ಸ್ಪಷ್ಟವಾದ ಪ್ರಶ್ನೆ ಇದೆ. karnataka ವಿಧಾನಸಭೆಯ ಸದಸ್ಯರಾದಂತಹ ಶ್ರೀ ಗಾಲಿ ಜನಾರ್ದನ ರೆಡ್ಡಿ ಅವರು, ಶಶಿಕಾಂತ್ ಸೆಂಥಿಲ್ ಅವರು ಈ ಧರ್ಮಸ್ಥಳದ ಉತ್ಖನನದ ಹಿಂದೆ ಎಸ್ ಐ ಟಿ ನೇಮಕ ಆಗೋದ್ರ ಹಿಂದೆ ಇದ್ದಾರೆ ಅನ್ನುವ ರೀತಿಯ ಒಂದು ಆಪಾದನೆಯನ್ನು ಮಾಡುವಂತ ಕೆಲಸವನ್ನು ಮಾಡಿದರು. ಹಾಗಾದ್ರೆ ಈ ಬಗ್ಗೆ ನೀವು ಸುಮೋಟ ಪ್ರಕರಣವನ್ನು ದಾಖಲು ಮಾಡಿಕೊಳ್ಬಹುದಲ್ವೇ? ಮಹೇಶ್ ಶೆಟ್ಟಿ ಅವರನ್ನ ಆ ಪ್ರಕರಣದಲ್ಲಿ ಅವರು ಹೇಳಿರ್ತಕ್ಕಂಥ ಸಂಗತಿಗಳ ಆಧಾರದಲ್ಲಿ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರು ಮಾಡಿರ್ತಕ್ಕಂಥದ್ದು ದೊಡ್ಡ ತಪ್ಪಾಗಿದೆ. ಈ ಧರ್ಮಸ್ಥಳದ ಈ ಒಟ್ಟು ಪ್ರಕರಣಗಳು, ಧರ್ಮಸ್ಥಳದ ಸುತ್ತಮುತ್ತ ನಡೀತಾ ಇರ್ತಕ್ಕಂಥದ್ದು, ಕಲ್ಲಡ್ಕ ಪ್ರಭಾಕರ ಭಟ್ರು ಯಾವೊಂದು ವಿಚಾರವನ್ನು ಮಾತಾಡದೆ ಅಂತರವನ್ನು ಕಾಪಾಡಿಕೊಂಡಿರುವುದು ಯಾಕೆ ಅನ್ನೋದನ್ನು ಸಂಘ ಪರಿವಾರ ಉತ್ತರಿಸಬೇಕು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಘ ಪರಿವಾರದ ಹಿಡಿತಕ್ಕಾಗಿ ಕಲ್ಲಡ್ಕ ಪ್ರಭಾಕರ ಭಟ್ಟರು ಮತ್ತು ಬಿ ಎಲ್ ಸಂತೋಷ್ ಅವರ ನಡುವೆ ಒಂದು ದೊಡ್ಡ ಸಂಘರ್ಷ ನಡೀತಾ ಇದೆ. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿದ್ದೇನು ಅಂದರೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ಬಂಧನದ ವಿಚಾರ ಈಗಲೂ ತುಂಬ ಸ್ಪಷ್ಟವಾಗಿ ನಾವೆಲ್ಲರೂ ಹೇಳಬೇಕಾಗತ್ತೆ. ಅದೇನು ಅಂದರೆ, ಯಾವುದೇ ರಂಗದಲ್ಲಿರ್ತಕ್ಕಂಥ ನಾವು ವ್ಯಕ್ತಿಗಳು ಒಂದು ಸಾರ್ವಜನಿಕವಾಗಿ ನಾವು ಚರ್ಚೆಯನ್ನು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಭಾಷೆಗಳು ಗೌರವಪೂರ್ಣವಾಗಿರಬೇಕು. ಆ ಭಾಷೆಗಳು ಗೌರವಪೂರ್ಣವಾಗದೇ ಇದ್ದರೆ ಕೆಲವು ಎಡವಟ್ಟುಗಳು ಸೃಷ್ಟಿಯಾಗುತ್ತೆ ಅನ್ನೋದು ಇತ್ತೀಚಿನ ತಾಜಾ ಉದಾಹರಣೆ ಉದಾಹರಣೆ ಅದೇನು ಅಂದರೆ, ಮಹೇಶ್ ಶೆಟ್ಟಿ ತಿಮ್ಮಾರೋಡಿಯವರು ಬಿ ಜೆ ಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀ ಬಿ ಎಲ್ ಸಂತೋಷ್ ಅವರ ಬಗ್ಗೆ ಕೆಲವು ಅಸಂಬದ್ಧ ಎನ್ನಿಸುವ ಮತ್ತು ಸಾರ್ವಜನಿಕವಾಗಿ ಅಸಹ್ಯಕರವಾದಂಥ ಕೆಲವು ಶಬ್ದಗಳನ್ನು ಪ್ರಯೋಗಿಸಿ ಟೀಕೆಯನ್ನು ಮಾಡಿದರು. ಆ ಬಗ್ಗೆ ಅವರಲ್ಲಿ ಏನಾದರೂ ಸಾಕ್ಷ್ಯಗಳಿದ್ದರೆ ಅದನ್ನು ಅವರು ಬಿತ್ತರ ಮಾಡಲಿ, ನಮ್ಮದೇನು ಅಭ್ಯಂತರಗಳಿಲ್ಲ. ಆದರೆ ಅದೇನೂ ಇಲ್ಲದೆ ಒಬ್ಬ ವ್ಯಕ್ತಿಯನ್ನು ಟೀಕೆ ಮಾಡಿರ್ತ ಟೀಕೆ ಮಾಡಿರ್ತಕ್ಕಂಥ ಬರದಲ್ಲಿ ಬಳಸಿರ್ತಕ್ಕಂಥ ಭಾಷೆ ಅಸಂಸದೀಯವಾದದ್ದು ಮತ್ತು ಆ ಭಾಷೆಯನ್ನು ನಾವ್ಯಾರು ಒಪ್ಲಿಕ್ಕಾಗಲ್ಲ. ಹಾಗಂತ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ರಾಜೀವ್ ಕುಲಾಲ್ ಎನ್ನುವ ಅಲ್ಲಿಯ ಭಾರತೀಯ ಜನತಾ ಪಕ್ಷದ ಮುಖಂಡರು ಬಿ ಎಲ್ ಸಂತೋಷ್ ಅವರಿಗೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಬಳಸಿದ್ದಾರೆ ಎನ್ನಲಾದಂಥ ಶಬ್ದಗಳನ್ನು ಇಟ್ಕೊಂಡು ಏನು ಒಂದು ಪ್ರಕರಣವನ್ನು ದಾಖಲು ಮಾಡಿದ್ರೋ ಆ ಪ್ರಕರಣವನ್ನು ದಾಖಲು ಮಾಡಿಕೊಳ್ಳುವುದರ ಮೂಲಕ ಅಥವಾ ಅದಕ್ಕೊಂದು ಎಫ್ ಐ ಆರ್ ಅನ್ನು ದಾಖಲು ಮಾಡುವ ಮುಖೇನ ಬ್ರಹ್ಮಾವರ ಪೊಲೀಸ್ ಠಾಣೆ ಗುರುತರವಾದ ತಪ್ಪನ್ನು, ಅಪಚಾರವನ್ನು ಲೀಗಲ್ ಪ್ರೊಸೀಡಿಂಗ್ಸಿಗೆ ಮಾಡಿದೆ ಅನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ಯೋಚನೆ ಮಾಡಬೇಕಾಗತ್ತೆ. ಅದೇನು ಅಂತಂದರೆ, ಮಾನಹಾನಿಯಾಗಿ ಆಗಿ ಯಾರ ವ್ಯಕ್ತಿಯ ಬಗ್ಗೆ ಮಾತಾಡಿದ್ದಾರೆ, ಆ ವ್ಯಕ್ತಿ ದೂರನ್ನು ಕೊಟ್ಟಿಲ್ಲ, ಅವರ ಮಗ ಕೊಟ್ಟಿಲ್ಲ, ಅವರ ಅಣ್ಣ ಕೊಟ್ಟಿಲ್ಲ, ಅವ್ರ ಕುಟುಂಬಸ್ಥರು ಕೊಟ್ಟಿಲ್ಲ. ಮತ್ತು ಬಿ ಎಲ್ ಸಂತೋಷ್ ಅವರು ಭಾರತೀಯ ಜನತಾ ಪಕ್ಷದ ಸಂಘಟನಾ ಕಾರ್ಯದರ್ಶಿಯೇ ಹೊರತು ಭಾರತ ರಾಷ್ಟ್ರದ ಯಾವುದೋ ಒಂದು ಮಾನಬಿಂಬಕ್ಕೆ ಸೇರಿದಂತಹ ಯಾವುದೇ ಸಾಂವಿಧಾನಿಕ ಹುದ್ದೆಯಲ್ಲಿ ಅವರು ಇಲ್ಲ ಅನ್ನುವಂಥದ್ದನ್ನು ಸಹಿತ ನಾವು ಗಮನಿಸ್ಬೋದು. ಹಾಗಾದರೆ ಇದೇ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ನಮ್ಮದೊಂದು ಸ್ಪಷ್ಟವಾದ ಪ್ರಶ್ನೆ ಇದೆ. ಅದೇನು ಅಂತಂದರೆ, karnataka ವಿಧಾನಸಭೆಯ ಸದಸ್ಯರಾದಂತಹ ಶ್ರೀ ಗಾಲಿ ಜನಾರ್ದನ ರೆಡ್ಡಿಯವರು ಭಾರತದ ಲೋಕಸಭೆಯ ಸದಸ್ಯರಾದಂಥ, ಮಂಗಳೂರಿನ ಜಿಲ್ಲಾಧಿಕಾರಿಯಾಗಿದ್ದಂತಹ ಮತ್ತು ತಮಿಳುನಾಡಿನಿಂದ ಈಗ ಚುನಾವಣೆಯಲ್ಲಿ ಗೆದ್ದು ಬಂದಿರತಕ್ಕಂಥ ಶಶಿಕಾಂತ್ ಸೆಂಥಿಲ್ ಅವರು ಈ ಧರ್ಮಸ್ಥಳದ ಉತ್ಖನನದ ಹಿಂದೆ ಎಸ್ ಐ ಟಿ ನೇಮಕ ಆಗೋದ್ರ ಹಿಂದೆ ಇದ್ದಾರೆ ಅನ್ನುವ ರೀತಿಯ ಒಂದು ಆಪಾದನೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿದರು. ಹಾಗಾದರೆ ಈ ಬಗ್ಗೆ ನೀವು ಸುಮೋಟೋ ಪ್ರಕರಣವನ್ನು ದಾಖಲು ಮಾಡ್ಕೊಳ್ಬಹುದಲ್ವೇ? ದಾಖಲು ಮಾಡ್ಕೊಳ್ಳೋಕೆ ಸಾಧ್ಯ ಇದೆಯಲ್ವಾ? ಅದು ಒಂದು ಗುರುತರವಾದ ಆಪಾದನೆಯನ್ನು ಮಾಡಿದ್ದಲ್ವಾ? ಸೊ ಆದ್ದರಿಂದ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಮಾತಾಡಿರ್ತಕ್ಕಂಥ ಮಾತು ಸಂತೋಷ್ ಅವರ ವ್ಯಕ್ತಿತ್ವ ಘನತೆಗೆ ಮಾಡಿರ್ತಕ್ಕಂಥ ಅವಮಾನ ಅಪಮಾನ ಅಂತ ಆಗಿದ್ದರೆ ಅದು ಒಂದು ಖಾಸಗಿ ದೂರಿನ ನೆಲೆಯಲ್ಲಿ ನೆ ಇತ್ಯರ್ಥಗೊಳ್ಳಬೇಕಿತ್ತೇ ಹೊರತು ಬ್ರಹ್ಮಾವರ ಪೊಲೀಸ್ನವರು ಎಫ್ ಐ ಆರನ್ನು ಹಾಕಿದ್ರು ಸಹಿತ ಮಹೇಶ್ ಶೆಟ್ಟಿ ಅವರನ್ನು ಆ ಪ್ರಕರಣದಲ್ಲಿ ಅವರು ಹೇಳಿರ್ತಕ್ಕಂಥ ಸಂಗತಿಗಳ ಆಧಾರದಲ್ಲಿ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರು ಮಾಡಿರ್ತಕ್ಕಂಥದ್ದು ದೊಡ್ಡ ತಪ್ಪಾಗಿದೆ. ಈ ತಪ್ಪನ್ನು ಸರಿಪಡಿಸಲಿಕ್ಕೆ ಇರ್ತಕ್ಕಂಥ ಒಂದೇ ಒಂದು ಅವಕಾಶ ಏನು ಅಂತಂದರೆ, ಅವರು ಯಾವುದೇ ಗುಂಪು ಗಲಭೆ ನಡೆದಿಲ್ಲ, ಯಾವುದೇ ಸಂಘರ್ಷಗಳು ನಡೆದಿಲ್ಲ. ಇದರ ಆಧಾರದ ಮೇಲೆ ಆ ಪ್ರಕರಣಕ್ಕೆ ಬಿ ರಿಪೋರ್ಟನ್ನು ಸಲ್ಲಿಸಿ karnataka ದ ಪೊಲೀಸರು ನ್ಯಾಯಪರವಾಗಿದ್ದಾರೆ, ಸತ್ಯಪರವಾಗಿದ್ದಾರೆ, ಯಾವುದೇ ಸಂದರ್ಭದಲ್ಲೂ ಪ್ರೊಸೀಡಿಂಗ್ಸನ್ನು ಬಿಟ್ಟು ಹೋಗೋದಿಲ್ಲ ಅನ್ನುವಂತಹ ನಿಯಮಗಳನ್ನು ಬಿಟ್ಟು ಕಾರ್ಯವನ್ನು ನಿರ್ವಹಿಸೋದಿಲ್ಲ ಅನ್ನುವಂಥದ್ದನ್ನು ಒಂದು ದೊಡ್ಡ ಸಂದೇಶವನ್ನು ಅವರು ಜಾರಿ ಮಾಡಬೇಕಾಗತ್ತೆ. ಆದರೂ ನಾವು ಮಹೇಶ್ ಶೆಟ್ಟಿಯವರು ಸಂತೋಷ್ ಅವ್ರ ಮೇಲೆ ಹೇಳಿರ್ತಕ್ಕಂಥ ಹೇಳಿಕೆಯ ಜೊತೆಗೆ ಅಂತರವನ್ನು ಕಾಪಾಡಿಕೊಳ್ಳುತ್ತಾ ಇನ್ನೊಂದು ಸಂಗತಿಯನ್ನು ಹೇಳಬೇಕು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಈ ರೀತಿಯಾದಂಥ ಧಾರ್ಮಿಕ ಭಾವನೆಗಳ ಸಂಗತಿಗಳು ಉದ್ದೀಪನಗಳು ಸಂದರ್ಭದಲ್ಲಿ ಮುಂಚೂಣಿಗೆ ಬಂದು ಮಾತಾಡ್ತಕ್ಕಂಥ ಒಂದು ಹೆಸರು ಯಾವುದು ಅಂದರೆ ಶ್ರೀ ಕಲ್ಲಡ್ಕ ಪ್ರಭಾಕರ ಭಟ್ರು. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಭಾರಿ ದೊಡ್ಡ ಪದಾಧಿಕಾರಿಗಳು, ಅಲ್ಲಿ ಕೆಲವು ವಿದ್ಯಾಸಂಸ್ಥೆಗಳ ಆಧ್ವರ್ಯರ ಕೆಲಸ ಮಾಡ್ತಿದ್ದಾರೆ. ಈ ಧರ್ಮಸ್ಥಳದ ಈ ಒಟ್ಟು ಪ್ರಕರಣಗಳು ಧರ್ಮಸ್ಥಳದ ಸುತ್ತಮುತ್ತ ನಡೀತಾ ಇರ್ತಕ್ಕಂಥದ್ದು, ಅರ್ಥಾತ್ ಸೌಜನ್ಯನ ಅತ್ಯಾಚಾರ ಮತ್ತು ಅಲ್ಲಿ ನಿಯಮಬಾಹಿರವಾಗಿ ಹೂಳಲ್ಪಟ್ಟಿದೆ ಎನ್ನಲ ಎನ್ನಲಾಗುತ್ತಿರುವ ಶವಗಳ ವಿಚಾರದಿಂದ ಹಿಡಿದು ಎಸ್ ಐ ಟಿಯ ವಿಚಾರಗಳಿಂದ ಹಿಡಿದು ಪುಣ್ಯಕ್ಷೇತ್ರವನ್ನು ಉಳಿಸ್ತೇವೆ ಅಂತ ಹೊರಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಂದ ಹಿಡಿದು ಈ ಎಲ್ಲ ವಿಚಾರಗಳು ಆಗ್ತಿರುವಾಗಲೂ ಸಹಿತ ಕಲ್ಲಡ್ಕ ಪ್ರಭಾಕರ ಭಟ್ರು ಯಾವೊಂದು ವಿಚಾರವನ್ನು ಮಾತಾಡದೆ ಅಂತರವನ್ನು ಕಾಪಾಡಿಕೊಂಡಿರುವುದು ಯಾಕೆ ಅನ್ನೋದನ್ನು ಸಂಘ ಪರಿವಾರ ಉತ್ತರಿಸಬೇಕು. ಹಾಗಾಗಿ ಇಲ್ಲಿ ಒಂದು ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಘ ಪರಿವಾರದ ಹಿಡಿತಕ್ಕಾಗಿ ಕಲ್ಲಡ್ಕ ಪ್ರಭಾಕರ ಭಟ್ಟರು ಮತ್ತು ಬಿ ಎಲ್ ಸಂತೋಷ್ ಅವರ ನಡುವೆ ಒಂದು ದೊಡ್ಡ ಸಂಘರ್ಷ ನಡೀತಾ ಇದೆ. ಇದು ಆ ಸಂಘರ್ಷ ಏನು ಅನ್ನೋದನ್ನು ಅವರು ಸತ್ಯವನ್ನು ಹೊರಗೆ ಹಾಕಬೇಕೇ ಹೊರತು ಅದನ್ನು ಕಾಂಗ್ರೆಸ್ ಪಕ್ಷದ ಮೇಲಾಗಲಿ ಇತರ ಹೋರಾಟಗಾರರ ಮೇಲೆ ಆಪಾದನೆ ಮಾಡ್ತಕ್ಕಂಥ ತಪ್ಪಾಗಿದೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.